ಏನೊಂದು ಇಪ್ಪತ್ತ್ಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಹಳ ಒಂದು ದೊಡ್ಡ ಬಹುಮತದೊಂದಿಗೆ ರಾಜ್ಯದಲ್ಲಿ ನಮ್ಮ ರಾಜ್ಯದ ಜನರು ಅವರಿಗೆ ಅಧಿಕಾರವನ್ನು ಕೊಟ್ಟು ಇವತ್ತು ಆಡಳಿತ ಮಾಡುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗೇನು ಆಡಳಿತದ ಆಡಳಿತ ಮಾಡ್ತಿರುವಂಥ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಏನು ಎರಡು ವರ್ಷ ಕಾಲದಲ್ಲಿ ತಾವೆಲ್ಲ ಕಂಡಂತೆ ನೋಡಿದಂತೆ ರಾಜ್ಯದ ಜನರ ಬದುಕನ್ನು ಸಂಪೂರ್ಣವಾಗಿ ಬರ್ಬಾದ್ ಮಾಡಿರೋದು. ಬರ್ಬಾದನ್ನು ಮಾಡಿ ಸಾಧನ ಸಮಾವೇಶವನ್ನು, ಸಾಧನ ಸಮಾವೇಶ, ಸಮರ್ಪಣೆ ಸಮಾವೇಶ, ಗ್ಯಾರಂಟಿಯ ಬದುಕು ಅನ್ನುವಂಥ ವಿವಿಧ ಶೀರ್ಷಿಕೆ ವಿವಿಧ ಶೀರ್ಷಿಕೆಯನ್ನು ಕೊಟ್ಟು ನಾಡಿನ ಉದ್ದ ಅಗಲದಲ್ಲಿ ವಿವಿಧ ಪ್ರಚಾರವನ್ನು ಕೊಟ್ಟು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮ ಯಾವ ಪುರುಷಾರ್ಥಕ್ಕೆ, ಯಾವ ಸಾಧನೆಗಾಗಿ ಅಂತ ಅವರು ತಿಳಿಸ್ಬೇಕಾಗಿದೆ. ಈ ಸಾಧನ ಸಮಾವೇಶದಲ್ಲಿ ಹೇಳಬೇಕು ಅಂದರೆ ಇಡೀ ರಾಜ್ಯದಲ್ಲಿ ಸಂತೋಷವಾಗಿ ಆನಂದವಾಗಿ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಮೂವತ್ತೈದು ಜನ ಏನು ಸಚಿವರಿದ್ದಾರಲ್ಲ, ಮುಖ್ಯಮಂತ್ರಿ ಸೇರಿ ಮೂವತ್ತೈದು ಜನ ಸಚಿವರು ಮಾತ್ರ ಸಂತೋಷವಾಗಿ ಆನಂದವಾಗಿ ಇರುವಂಥದ್ದಿದೆ. ಅದು ಬಿಟ್ಟರೆ ಇನ್ಯಾರು ಸಂತೋಷ ಅನ್ನುವಂಥ ವಿಚಾರವೇ ಎಲ್ಲೂ ಕಾಣಲಿಕ್ಕೆ ಸಾಧ್ಯವಿರಲ್ಲ. ಈಗಾಗಲೇ ವಿವಿಧ ಆಪಾದನೆಯನ್ನು ಮಾಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರುವಂಥದ್ದು ಇದೆ. ಏನು ಇವ್ರು ಮಾಡಿದಂಥ ಆಪಾದನೆಗಳಿಗೆ ಆಪಾದನೆಯನ್ನು ಮಾಡಿದ್ದಾರೆ, ಆದರೆ ಇವ್ರು ನಡ್ಕೊಂಡಿರೋ ರೀತಿ ಏನೊಂದು ಈ ಭ್ರಷ್ಟ ಸರ್ಕಾರ ಇವರಿಗೆ ವಿವಿಧ ಹೆಸರುಗಳನ್ನ ಕೊಡ್ಬೋದು. ವಸೂಲಿ ಸರ್ಕಾರ, ಭ್ರಷ್ಟ ಸರ್ಕಾರ, ಕಮಿಷನ್ ಸರ್ಕಾರ, ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ, ಕೆಲವು ಕಡೆ ಸಿಕ್ಸ್ಟಿ ಪರ್ಸೆಂಟ್, ಕೆಲವು ಕಡೆ ಹಂಡ್ರೆಡ್ ಪರ್ಸೆಂಟ್, ಏನು ಬಿಡದಂಗೆ ಬಡದ ಬಾಚ ಬಾಚಾಕೊಳ್ಳುವಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಯುವಕರ ವಿರೋಧಿ ಸರ್ಕಾರ, ತುಷ್ಟೀಕರಣದ ಸರ್ಕಾರ, ಭಯೋತ್ಪಾದಕರನ್ನ ಅಮಾಯಕರಂತ ಹೇಳಿರುವಂಥ ಸರ್ಕಾರ. ಈ ರೀತಿ ಹಲವಾರು ಹೆಸರುಗಳನ್ನ ಕೊಡ್ಬೋದು ಈ ಈ ಸರ್ಕಾರಕ್ಕೆ. ಇಷ್ಟು ಹೆಸರುಗಳನ್ನ ಕೀರ್ತಿಯನ್ನು ಪಡೆದಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಯಾವ ಒಂದು ಸಾಧನಾ ಸಮಾವೇಶವನ್ನು ಯಾವ ಒಂದು ಹಿನ್ನೆಲೆಯಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅಂತ, ಬೆಲೆ ಏರಿಕೆ ಮಾಡಿರೋದೇ ಇವ್ರ ಸಾಧನೆನ, ಭಯೋತ್ಪಾದಕರಿಗೆ ಅಮಾಯಕರು ಅಂತ ಹೇಳಿರೋದೇನೆ ಸಾಧನೆನ, ಮೂಡ ಜಮೀನನ್ನ ಕಬಳಿಕೆ ಮಾಡಿರೋದೇನೆ ಇವ್ರ ಸಾಧನೆನ, ಮಹರ್ಷಿ ವಾಲ್ಮೀಕಿ ನಿಗಮದ ಹಣವನ್ನು ಬಳಕೆಯನ್ನು ಮಾಡಿ ಲ್ಯಾಂಬೋರ್ಗಿನಿ ಕಾರನ್ನು ಕೊಂಡ್ಕೊಂಡಿರೋದೇ ಸಾಧನೆನ, ವಕ್ಫಿನ ಮಂಡಳಿ ಅಮಾಯಕ ರೈತರ ಜಮೀನನ್ನು ಕಬಳಿಕೆ ಮಾಡಿರೋದೇ ಇವರ ಸಾಧನೆನ, K P S C K P S C ಎಕ್ಸಾಮ್ನಲ್ಲಿ ಸೋರಿಕೆ, ಪ್ರಶ್ನೆ ಪತ್ರಿಕೆಯ ಸೋರಿಕೆ, ಅಕ್ರಮಗಳನ್ನು ಮಾಡಿರೋದೇ ಇವರ ಸಾಧನೆನ, ಅಭಿವೃದ್ಧಿ ಶೂನ್ಯ ಮಾಡಿರೋದೇನೆ ಇವರ ಸಾಧನೆನ, ದಲಿತರ ಹಣವನ್ನು S C P T S P ಹಣ ಮೀಸಲಿಟ್ಟಿರುವಂಥ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರೋದೇ ಇವರ ಸಾಧನೆನ, ಅಲ್ಪಸಂಖ್ಯಾತರಿಗೆ ಯಾವ ಒಂದು ಧರ್ಮ ಆಧಾರಿತವಾಗಿ ಯಾವ ಮೀಸಲಾತಿ ಅಥವಾ ಗುತ್ತಿಗೆಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ, ಸಂವಿಧಾನ ವಿರುದ್ಧವಾಗಿದೆಯೋ ಅದನ್ನು ಮಾಡಿರೋದೇ ಇವರ ಸಾಧನೆನ. ಏನು ಇವರ ಸಾಧನೆ? ಭ್ರಷ್ಟಾಚಾರನೇ ಇವ್ರ ಸಾಧನೆ, ಬೆಲೆ ಏರಿಕೆನೇ ಇವರ ಸಾಧನೆ. ಈ ರೀತಿ ಎಲ್ಲದರಲ್ಲೂ ವಿಫಲತೆಯನ್ನು ಕಂಡಿರುವಂಥ ಈ ಒಂದು ಕಾಂಗ್ರೆಸ್ ಸರ್ಕಾರ ದೇಶದ ವಿಚಾರದಲ್ಲಿ ಬಂದಾಗಲೂ ಇವರದ ಇವ್ರದೇ ಆದಂಥ ಮನಸ್ಥಿತಿ, ಇವ್ರ ಮನಸ್ಸಿಗೆ ಬಂದ ಹಾಗೆ ಹೇಳಿಕೆಗಳನ್ನು ಕೊಡೋದು, ಯುದ್ಧ ಮಾಡಬೇಡಿ ಅಂತ ಒಂದ್ಸಲ ಹೇಳೋದು, ಯುದ್ಧ ಮಾಡ್ತಿದ್ರೆ ಶಾಂತಿಯಾಗಿರಿ ಅಂತ ಹೇಳೋದು, ಕದಮ ಕದನ ವಿರಾಮ ಆದರೆ ಯುದ್ಧ ಮಾಡಿ ಅಂತ ಹೇಳೋದು, ಮನಸ್ಸಿಗೆ ಬಂದಾಗ ಹೇಳ್ತಾ ಇರೋದು. ಯುದ್ಧ ಮಾಡೋ ಮುಂಚೆ ಯುದ್ಧ ಮಾಡಬೇಡಿ ಅಂತ ಹೇಳೋದು, ಯುದ್ಧ ಮಾಡ್ತಿದ್ರೆ ಶಾಂತಿ ಅಂತ ಹೇಳೋದು, ಕದನ ವಿರಾಮ ಮಾಡಿದ್ರೆ ಯುದ್ಧ ಮಾಡಿ ಅಂತ ಹೇಳೋದು, ತಿರಂಗ ಯಾತ್ರೆ ಮಾಡಿದ್ರೆ ಯಾತಕ್ಕಾಗಿ ತಿರಂಗ ಯಾತ್ರೆ ಅಂತ ಇವ್ರು ತಿರಂಗ ಯಾತ್ರೆ ಮಾಡಿದಾಗ ಮಾಡ್ಬೋದು. ಈ ರೀತಿ ದೇಶದ ಜನರ ಭಾವನೆಗೆ ಧಕ್ಕೆ ತರೋ ರೀತಿನಲ್ಲಿ ಇವರ ಪ್ರತಿಯೊಂದು ಹೇಳಿಕೆಗಳು, ನಡವಳಿಕೆಗಳು ಎಲ್ಲ ಒಂದು ರೀತಿ ದೇಶಕ್ಕೆ ಅಗೌರವ ತರೋ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಿರೋಂಥದ್ದಿದೆ.
ಬೆಂಗಳೂರಿನಲ್ಲಿ ನೋಡಿ, ನಿನ್ನೆ ಮಳೆ ಬಂದರೆ ಎಲ್ಲ ಕಡೆ ನೀರು, ನೀರಿನಲ್ಲಿ ಇಡೀ ನಗರ ಮುಳುಗೋಗಿದೆ. ಎರಡು ವರ್ಷದಲ್ಲಿ ಬ್ರ್ಯಾಂಡ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದರು. ಯಾವ ಬ್ರ್ಯಾಂಡ್ ಬೆಂಗಳೂರು ನಾವು ಕಾಣುವಂಥದ್ದಾಗಿದೆ? ಎಲ್ಲ ದರ ಏರಿಕೆ, ಯಾವ ದರವನ್ನು ಬಿಡದಾಗೆ ಬಸ್ಸಿನ ದರ, ಮೆಟ್ರೋ ದರ, ಹಾಲಿನ ದರ, property tax, motor vehicle tax, electricity, ನೀರು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಸ್ ಅಂತ ನೀವು ನೋಡಿದ್ರಿ. ಇಲ್ಲಿ solid waste management user fee, ಆಸ್ತಿ ತೆರಿಗೆ ಎಷ್ಟು ಕಟ್ತಿರೋ ಅಷ್ಟು solid waste management user fee, stamp duty, ನೀವು ಏನೆಲ್ಲ ಹೇಳ್ತಾ ಹೋಗ್ತೀರೋ ಎಲ್ಲ ದರ ಏರಿಸ್ಕೊಂಡೇ ಬಂದಿರೋದು ಮೈಸೂರಿನಲ್ಲಿ. ಮೈಸೂರು ಇಡೀ ದೇಶಕ್ಕೆ ಮಾದರಿ ಆಗಿರುವಂಥ ಒಂದು ಪ್ರದೇಶ. ಇವತ್ತು ಮೈಸೂರು ಭಾಗದಿಂದನೇ ಮುಖ್ಯಮಂತ್ರಿಗಳಾಗಿರೋರು, ಅಲ್ಲಿ ಉಪಮುಖ್ಯಮಂತ್ರಿಗಳ ಕೊಡುಗೆ ಬೆಂಗಳೂರಿನಲ್ಲಿ ಏನು ಅಂತ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರೇ ಆಗಿ ಇವತ್ತು ಮೈಸೂರಿನಲ್ಲಿ ಯಾವ ಕೈಗಾರಿಕೆಗಳು ಬರ್ತಿದ್ದಾವೆ, ಇರೋ ಕೈಗಾರಿಕೆಗಳೆಲ್ಲ ಬಿಟ್ಟು ಓಡೋಗ್ತಿದ್ದಾವೆ. ಇಲ್ಲಿ ಏನಾರ ಕಬಳಿಕೆ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಅಧಿಕಾರ ದುರ್ಬಳಕೆ ಮಾಡೋದು, ವೈಮನಸ್ಸನ್ನು ತರೋದು, ಅಥವಾ ಗಲಭೆಕೋರರಿಗೆ ಉದಯಗಿರಿ ಉದಯಗಿರಿ ಪೊಲೀಸ್ ಸ್ಟೇಷನಲ್ಲಿ ಗಲಭೆಕೋರರು ಹೋಗಿ ಉದಯಗಿರಿ ಪೊಲೀಸ್ ಸ್ಟೇಷನ್ನಲ್ಲಿ ಲಗ್ಗೆ ಹಾಕುವಂಥದ್ದು, ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಲಗ್ಗೆ ಹಾಕುವಂಥದ್ದು, ಅಂಥವ್ರನ್ನೆಲ್ಲ ಅಮಾಯಕರು ಅಂತ ಕರೆಯೋದು, ಬಾಂಬ್ ಹಾಕೋರನ್ನ ಅಮಾಯಕರು ಅಂತ ಕರೆಯೋದು. ಸಂಪೂರ್ಣ ಕಾನೂನು ಸುವ್ಯವಸ್ಥೆನೇ ಕುಸಿದು ಹೋಗಿದೆ. ಸೊ ಈ ರೀತಿ ದೊಡ್ಡ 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 ಮಾತಾಡ್ತಿದ್ದಂಥ ವ್ಯಕ್ತಿಗಳು ಇವತ್ತು ಆರೋಗ್ಯ ಇಲಾಖೆ ಇವತ್ತು ಆರೋಗ್ಯ ಇಲಾಖೆ ಸಚಿವರು ಪೆಲ್ಗಾಮ್ ವಿಚಾರದಲ್ಲಿ ಮಾತಾಡ್ತಾರೆ, ಭಾರತ ಮತ್ತು ಪಾಕಿಸ್ತಾನ್ ಯುದ್ಧದ ಬಗ್ಗೆ ಮಾತಾಡ್ತಾರೆ, ಅಂತಾರಾಷ್ಟ್ರೀಯ ಸಂಬಂಧದ ಬಗ್ಗೆ ಮಾತಾಡ್ತಾರೆ. ಆರೋಗ್ಯ ಇಲಾಖೆ ನಿರ್ವಹಣೆ ಮಾಡಲಿಕ್ಕೆ ಬಾಣತಿಯರ ಸಾವಲ್ಲಿ ನಾನೇನು ಮಾಡಲಿ, ನಾನು ಅಸಹಾಯಕ, ಔಷಧಿ ಮಾತ್ರ ಎಲ್ಲಿದೆಯಪ್ಪ ಅಂತ ಕೇಳಿದ್ರೆ ನಾನೇನು ಮಾಡಲಿ, ಔಷಧಿ ಗುಣಮಟ್ಟ ಚೆನ್ನಾಗಿಲ್ಲ ಅಂದರೆ ನಾನೇನು ಮಾಡಲಿ, ಔಷಧಿ ಎಲ್ಲಿದೆಯಪ್ಪ ಅಂದರೆ ನಾನೇನು ಮಾಡಲಿ, ಬಾಣ್ತಿಯರ ಸಾವಾಗ್ತಿದೆ ಅಂದರೆ ನಾನೇನು ಮಾಡಲಿ. ಒಂದು ವರದಿನೂ ಬಂದಿದೆ ಬಾಣ್ತಿಯರ ಸಾವು ಯಾವ ಕಾರಣದಲ್ಲಾಗಿದೆ ಅಂತ. ಏನಾರು ಕ್ರಮ ತಗೊಂಡಿದ್ದಾರಾ? ಸೈನಿಕರು ಏನು ಮಾಡಬೇಕು ಅಂತ ಹೇಳ್ತಾರೆ, ಪ್ರಧಾನಮಂತ್ರಿ ಏನು ಮಾಡಬೇಕು ಅಂತ ಹೇಳ್ತಾರೆ, ಇವ್ರ ಕೆಲಸ ಏನು ಮಾಡಬೇಕು ಅಂತ ಇವ್ರಿಗೆ ಗೊತ್ತಿಲ್ಲ.
ಸಾವಿನ ಮೇಲೆ ರಾಜಕೀಯ ಮಾಡ್ತಾರೆ, ಸಾವಾಗ್ತಿದೆ. ವಿಷವನ್ನು ಕೊಟ್ಟಂತ ಸರ್ಕಾರ ಏನಾರಿದ್ರೆ, ವಿಷವನ್ನು ಕೊಟ್ಟಂತ ಸರ್ಕಾರ, ವಿಷವನ್ನು ಕೊಟ್ಟಂತ ಯಾರು ಸಚಿವರು, ಆರೋಗ್ಯ ಸಚಿವರು ಏನಾರು ಇತಿಹಾಸದಲ್ಲಿದ್ದರೆ ನೇರವಾಗಿ ಕೊಲೆಗಡಕ ಸರ್ಕಾರ ಅಂತ ಏನಾರು ಕರಿಬೋದು, ಮರ್ಡರರ್ಗಳು ಅಂತ ಏನಾರು ಕರಿಬೋದು ಅಂದರೆ ಈ ಕಾಂಗ್ರೆಸ್ ಸರ್ಕಾರವನ್ನ ಘಂಟಾಘೋಷವಾಗಿ ಹೇಳ್ಬೋದು, ಇವರೇ ಮರ್ಡರರ್ ಸರ್ಕಾರ, ಕೊಲೆಗಡಕರು ಸರ್ಕಾರ ಅಂತ.